ಈ ಮಾತಾ ಮಹಾದೇವಿ ಇದ್ಲು ರೀ, ಅವ್ರ ಲಿಂಗದೊಳಗೆ ಆದ್ಗಿಂದ ಪ್ರಥಮ ಪ್ರಥಮ ಮಹಿಳೆ ಜಗದ್ಗುರು ಮಾತಾ ಮಹಾದೇವಿ ಇದ್ಲು ರೀ ಫಸ್ಟ್.
ಹ್ಮ್ ಹ್ಮ್
ಆಮೇಲೆ ಅವ್ರ ಲಿಂಗದೊಳಗಾಗಿಂದ ಈ ಗಂಗಾ ಮಾತಾ ಮಾ ಗಂಗಾ ಮಾತಾಜಿ ಅಂತ ಅದಳ್ರಿ ಈಗ.
ಹ್ಮ್ ಹ್ಮ್
ಅವರು ಎಲ್ಲ ಈಗ ಎಸ್ಟಿಮೇಟ್ ಅವ್ರಿಗೆ ಬಿಟ್ಟು ಕೊಟ್ಟಾರ್ರಿ ಅವರು.
ಹ್ಮ್ ಯಮನಮ್ಮಕ್ಕ, ಇನ್ನೊಂದು ವಚನ ಹೇಳುವ.
ಹೇಳ್ರಿ ಸರ. ಹೇಳ್ತ ನೋಡ್ರಿ ಸರ್ ಹಾಗಾರ.
ಹಾ ಹೇಳು.
ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ತನ್ನನ್ನೇ ತಾನು ಅರಿತು ನೋಡ ಅಪ್ರ ಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳನ್ರಿ.
ಹ್ಮ್.
ಅದ್ರ ಬಗ್ಗೆ ತಿಳಿಸಿ ಹೇಳ್ತೀನಿ ಸರ.
ಹಾ ಹೇಳುವ, ಇದ್ರದ್ದು ಅರ್ಥ ಏನು, ಈ ವಚನದ ಅರ್ಥ ಹೇಳು.
ಸರ, ಎಲ್ಲಿ ಕಲ್ಲು ಕಾಣ್ತಾವು ಅಲ್ಲಿಗೊಂದು ಸುಣ್ಣ ಹಚ್ಚಿ ಬಿಡೋದ್ರಿ, ಅದೇ ದೇವ್ರಂತ ಪೂಜಿಸೋದು.
ಹ್ಮ್. ಹ್ಮ್ ಹ್ಮ್
ಎಲ್ಲಿ ಮರ ಕಾಣುತ್ತೆ ಸರ ಅಲ್ಲಿಗೊಂದು ಸೀರೆ ಉಡ್ಸಿ ಬಿಡೋದು ಪೀತಾಂಬರ.
ಹ್ಮ್.
ತಾಯಿ ಮನ್ಯಾಗ ಅರಕು ಸೀರೆ ಉಟ್ಕೊಂಡು ಹಂಗೆ ಅಡ್ಡಾಡೋಳಕ್ಕ ಅವ್ರು ಅವ್ರಿಗೆ ಯಾರು ಯಾಕವ್ವ ಸೀರೆ ಇಂಥದ್ದು ಉಟ್ಕಂದಿ ಅಂತ ಮಕ್ಳು ಈಗಿನವ್ರು ಯಾರು ಕೇಳೋಕೆ ದಾರಿಲ್ದಂಗೆ ಮಾಡಿಬಿಟ್ಟಾರ್ರಿ.
ಹ್ಮ್. ಹ್ಮ್.
ಅದೇ ಒಂದು ದೇವ್ರಂತ ನಂಬಿ ಅದೇ ಒಂದು ಬನ್ನಿ ಗಿಡಕ್ಕೆ ಒಂದು ಆರುನೂರಾಗಲಿ ಏಳ್ನೂರಾಗಲಿ ಒಂದು ಸಾವಿರ ರೂಪಾಯಿ ಆಗಲಿ ಚಂದ ಒಂದು ಪೀತಾಂಬರ ತಗೊಂಡು ಆ ಬನ್ನಿ ಗಿಡಕ್ಕೆ ಹೋಗಿ ಸುತ್ತರಿಸಿ ಪ್ರದಕ್ಷಿಣೆ ಹಾಕಿ ಕೊಡು ತಾಯಿ ನಮಗೆ ಫಲ ಅಂದ್ರೆ ಸರ, ಗ ಫಲ ಕೊಡಕ್ಕೆ ಅದು ಗಿಡ ಏನು ಫಲ ಕೊಡ್ತು ಸರ?
ಹ್ಮ್. ಹ್ಮ್. ಹ್ಮ್ ಹ್ಮ್ ಗಿಡ ಏನ್ ಫಲ ಕೊಡತ್ತೆ?
ಅದನ್ನು ಹಾಂ ಏನು ಕೊಡ್ತು ಸರ?
ಹ್ಮ್
ಸತಿಪತಿ ಒಂದಾದ್ರೆ ಶಿವನಿಗೆ ಮೆಚ್ಚುವಂಥದ್ದೊಂದು ಸಂಸಾರ ಆತಂದ್ರೆ ಫಲ ಸಿಗುತ್ತಲ್ಲಿ ನಮಗೆ.
ಹ್ಮ್
ಆ ಗಿಡ ಕೊಡೋಗಿಲ್ಲ, ಆ ಕಲ್ಲು ಕೊಡೋಗಿಲ್ಲ ಸರ, ಯಾವುದು ಏನು ಕೊಡೋಗಿಲ್ಲ ಸರ.
ಹ್ಮ್
ಅದಕ್ಕೆ ನಮ್ಮ ತಂದೆ ತಾಯಿ ಏನು ಮನ್ಯಾಗ ಇರ್ತಾರಲ್ಲ ಸರ, ಅವ್ರಿಗೆ ಒಳ್ಳೆ ಸೀರೆ ಉಡಿಸಿ ಒಳ್ಳೆ ಪ್ರಸಾದ ಕೊಟ್ಟು ಒಳ್ಳೇದೊಂದು ಚಂದ ನೋಡ್ಕೊಂಬಿಟ್ರೆ ಅದೇ ದೇವರು. ಅದಕ್ಕೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ ಅಂತ ಅವರು ಹೇಳಾರ್ರಿ ಶರಣರು ಹಿಂದಕ್ಕೆ.
ಹಾ ಹಾ
ಅದಕ್ಕೆ ನಾವು ತಂದೆ ತಾಯಿ ಬಿಟ್ಟು ಮಿಗಿಲಾದದ್ದು ದೇವರು ಯಾವುದಿಲ್ಲ ಸರ್.
ಹ್ಮ್
ಮನ್ಯಾಗ ನಾವು ಚೆನ್ನಾಗಿ ನೋಡ್ಕೊಳಣ ತಂದೆ ತಾಯಿನ.
ಹ್ಮ್
ಯಾಕೆ ಚಂದಾಗಿ ಊಟ ಮಾಡಮ್ಮ, ಚಂದ ಜಳಕ ಮಾಡಮ್ಮ, ವಿಭೂತಿ ಹಚ್ಚು, ಲಿಂಗ ಕಟ್ಟು, ಲಿಂಗ ಪೂಜೆ ಮಾಡ್ಬೇಕು ಲಿಂಗಾಯತ ಧರ್ಮದಾಗ.
ಹ್ಮ್. ಹ್ಮ್.
ಹೌದಾ?
ಹ್ಮ್.
ವಚನನ ವಚನ ಮೂಲಕ ಕಟ್ಟು ಹೊತ್ಕೊಂಬರ್ಬೇಕಾದ್ರೆ ಶರಣರು ಸಣ್ಣ ತ್ಯಾಗ ಮಾಡಿ ನಮ್ಮ ಜಗತ್ತಿಗೆ ಇಲ್ಲಿಂದ ಅಡೇಕರ್ ಮಂಜಪ್ಪನವರು, ಅಲ್ಲಿಂದ ಗುರಪ್ಪ ಫಕೀರಪ್ಪ ಗುರಪ್ಪ ಹಳ್ಳಿಕಟ್ಟಿ ಅವರು ತಮ್ಮ ತಮ್ಮ ಹೊಲ ಮನೆ ಮಾರಿ ಒಂದು ಸ್ವಂತ ಮಿಷನ್ ಮಾಡಿ ವಚನದ ಮುಖಾಂತರ ಒಂದು ಕಂಪ್ಯೂಟ್ರಿಗೆ ಆ ವಚನದ್ದೊಂದು ಪ್ರಿಂಟ್ ಮಾಡಂದ್ರ ಯಾರು ಮಾಡಿಲ್ಲ ಸರ್ ಹೆದರಿಕೆಂದು.
ಹ್ಮ್. ಹ್ಮ್. ಯಾಕಮ್ಮ?
ಅವ್ರಿಗೆ ಭಾಳ ಅದು ಇದು ಅಂತ ಬುಗುಲೋಗಿಸ್ತಾರೆ ಸರ್ ಅವಾಗಿನ ಕಾಲದಲ್ಲಿ.
ಹ್ಮ್.
ಅವ್ರು ಏನು ಮಾಡಿದ್ರು, ಇದ್ದಷ್ಟು ಆಸ್ತಿನ ಮಾರಿ, ಹೊಲ ಮಾರಿ, ಮಿಷಿನ್ ಮಾರಿ, ಸ್ವಂತ ಅದೊಂದು ಕಂಪ್ಯೂಟ್ರದ್ದು ಮಿಷಿನ್ ತಂದು ವಚನ ಗ್ರಂಥ ರೆಡಿ ಮಾಡಿ ಜಗತ್ತಿಗೆ ಕೊಟ್ಟು ಕೊಟ್ರಿ ಅವರು.
ಹ್ಮ್.
ಇವತ್ತಿಗೆ ಅವರು ಹಳ್ಳಿಕಾರ್ ಮಂಜಪ್ಪನವರಾಗ್ಲಿ, ಗುರಪ್ಪ ಅಳಕಟ್ಟಿ ಅವರಾಗ್ಲಿ, ಅವರು ಅವರು ಅದನ್ನು ಇದನ್ನು ಗೊತ್ತಿಲ್ಲ ಸ್ವಲ್ಪ ಮರ್ತೀನಿ, ಇರಲಿ.
ಯಾವ ಊರವ್ರಿ ಅವರು? ಹ್ಮ್, ಇರ್ಲಿ. ಹ್ಮ್, ಹೇಳ್ರಿ. ಹ್ಮ್
ಅವ್ರು ಅಷ್ಟು ತ್ಯಾಗ ಮಾಡಿದ್ರಲ್ರಿ.
ಹ್ಮ್
ನಮ್ಗೆ ಇವತ್ತು ಅಂಗದಾಗ ಲಿಂಗ ಇಲ್ಲೇ ಬಂದೈತೆ ಅಂದ್ರೆ ನಾವು ಅಷ್ಟು ಲಿಂಗ ಪೂಜೆ ಮಾಡೋದೇನು ದೊಡ್ಡ ಆಗೋದು ಅನ್ನೋದಕ್ಕೆ ಸರ ಯಾವುದು ದೇವ್ರಿಗೆ ಹೋಗಲ್ಲ ಸರ್ ನಾವು.
ಹ್ಮ್ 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 ಹ್ಮ್
ಎದ್ದು ಗುಟ್ಲೆ ಕಾ ಸ್ವಲ್ಪ ಇದು ಮಾಡೋದು, ಸೀದಾ ಇಲ್ಲಿ ಗುರು ಪೂಜೆ ಲಿಂಗ ಪೂಜೆ ಬಿಟ್ಟು ಯಾವ ಕಡೆ ನಾವು ಹೋಗಂಗಿಲ್ಲ ಸರ್.
ಹ್ಮ್
ಅದೇನು ಅದ್ಭುತ ಆಗಲ್ರಿ.
ಹ್ಮ್
ಶರಣಾರ್ಥಿ ಶರಣಾರ್ಥಿ ಅಂತ ನಾವು ಅದೊಂದು ನುಡಿ ಕಳಿಸ್ಬಿಟ್ಟಾರ್ರಿ ಬಸವಣ್ಣವ್ರು.
ಹ್ಮ್
ಯಾರೇ ಆಗಲ್ರಿ ಅವರು, ನಮ್ಮವರಾಗಲಿ ಯಾರು, ಶರಣಾರ್ಥಿ ಅಪ್ಪ ಅವರು ಶರಣಾರ್ಥಿ ಅವ್ರು.
ಹ್ಮ್
ಆ ಅದನ್ನೊಂದು ನುಡಿಗಳನ್ನೇನು ಕಲಿಸಿ
ಶರಣ ಶರಣ್ರಿ ಅಂದ್ರ ಭಯ ಇಲ್ಲ ಯಾವ್ದು ಒಂದು.
ಶರಣಾರ್ಥಿ ಅಂದ್ಬಿಟ್ರಿ ಅವ್ರು ಎಂಥ ವೈರಿ ಆಗಲ್ರಿ.
ಹ್ಮ್ ಹ್ಮ್
ನಾವು ಶರಣಾರ್ಥಿ ಅಂತ ಹಿಂಗೆ ಬಗ್ಬಿಟ್ರಿ ಆ ವೈರಿಗಳು ಮನಸ್ಸ ಚೇಂಜ್ ಆಗತ್ತೆ ರೀ ಅದು.
ಅಬ್ಬಬ್ಬ, ಅದು ಅಷ್ಟು ಶಕ್ತಿ ಐತಿ.
ಅಷ್ಟೊಂದು ಅಷ್ಟೊಂದು ಶಕ್ತಿ ಐತ್ರಿ ಅದು. ನಾನು ನೀವು ಬರ್ಲಿ ಶರಣಾರ್ಥಿರಪ್ಪ ಅಮ್ಮ ಇದೆಂಥ ಭಾಷೆ, ಅದು ಒಂದು ಭಾಳ ನಯ ವಿನಯ ರೀ.
ಹ್ಮ್ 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 ಹ್ಮ್
ಮನೆಯ ಮಕ್ಕಳಿಗಾದ್ರೆ ಯಾರೇ ಬರ್ಲಿ ನಮ್ಮ ಬಾಗಲ್ದಾಗ ಬಂದ್ರೆ ಏ ಶರಣಾರ್ಥಿ ಅನ್ನಪ್ಪಾಜಿ ಯಾರೇ ಬರ್ಲಿ ಅವ್ರು ಶರಣಾರ್ಥಿ ಅಮ್ಮ ಶರಣಾರ್ಥಿ ಅಪ್ಪಾಜಿ ಅಂತ ಕಲಿಸ್ಬೇಕು ಮಕ್ಕಳಿಗೆ.
ಹ್ಮ್ ಹ್ಮ್
ಒಳ್ಳೆ ಸಂಸ್ಕಾರ ಕಲಿಸ್ಬೇಕು ಸರ. ಅತ್ತಿ ಬಂದ್ ನೋಡು ಒದಿ ಅಂತ ಹಿಂಗೆಲ್ಲ ಮಾ ಕಲಿಸ್ಬಾರ್ದು ಕಲಿಸ್ಬಾರ್ದು ರೀ.
ಕಲ್ಸ್ಬಾರ್ದು. ಹ್ಮ್ ಹ್ಮ್ ಹ್ಮ್
ಒಳ್ಳೆ ಜ್ಞಾನ ಕಲಿಸ್ಬೇಕು ಮಕ್ಕಳಿಗೆ, ಒಳ್ಳೆ ವಿದ್ಯಾಭ್ಯಾಸ ಕಲಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಈಗ ಮಕ್ಳು ಕಲಿಸ್ಬೇಕಾದ್ರೆ ಎಷ್ಟೊಂದು ಕಷ್ಟಪಟ್ಟು ನಾವು ಕಲಿಸಿರ್ತೀವಿ ಸರ್.
ಹ್ಮ್
ಅವ್ರಿಗೆ ಮುಂದೆ ನಮ್ಮ ತಂದೆ ತಾಯಿ ಇಷ್ಟೆಲ್ಲ ಬೆವರು ಸುರಿಸಿ ನಮ್ಗೆ ಕಲಿಸಿ ತ್ಯಾಗ ಮಾಡಿ ಮಾಡಿದ್ರೆ ಒಂದು ಉತ್ಪನ್ನಕ್ಕೆ ಹತ್ತಾರ ಸರ. ಮತ್ತು ಅವ್ರು ನಮ್ಮನ್ನ ನೋಡ್ಕೋಬೇಕಲ್ರಿ.
ಹ್ಮ್
ಅದಕ್ಕೆ ತಂದೆ ತಾಯೇ ದೇವ್ರು ಮುಗಿಲಾದದ್ದು ಮತ್ತೆ ಎಲ್ಲೆಲ್ಲೆಲ್ಲಿ ಹುಡುಕ್ಯಾಡ್ರು ಸಿಗಂಗಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮಗೆ ಬಸವಣ್ಣ ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ
ಹ್ಮ್ ಹ್ಮ್ ಹ್ಮ್
ಅಂತ ಹೇಳ್ಬಿಟ್ಟನ್ರಿ ಸರ್.
ಎಷ್ಟು ವಚನ ಸಾಹಿತ್ಯ ಐತಮ್ಮ ನಿಮ್ಮ ಹತ್ರ?
ನಾವು ಸುಮ್ಮನೆ ರೀ ಸರ. ಆಗ ಒಂದು ಸ್ವಲ್ಪ ಹಿಂಗೆ ಹೋಗಿ ಸರ ಕೇಳಕ್ಕೆ ಎಲ್ಲಾರ ಅಬ್ಬಾಬಾಬ ಇಂಥಾದ್ ಬಿಟ್ಟು ನಾವು ಎಲ್ಲೆಲ್ಲೋ ಅಡ್ಡಾಡಕತ್ತಿ ಬಿಟ್ವಿಯಲ್ಲ, ಹೆಂಗೆಂಗೋ ಹೊಂಟು ಬಿಟ್ವಿಯಲ್ಲಪ್ಪ.
ಹ್ಮ್ ಹ್ಮ್
ಬಸವ ಬಸವ ಕುಂತರೆ ಬಸವ ನಿಂತರೆ ಬಸವ, ಬಸವನ ನಾಮ ನೆನೆಸಿದರೆ ದಶಿಗೆಟ್ಟು ಓಡ್ತ ಸರ್.
ಬಸವ ಜಪ.
ನೀವು ಗಾಡಿ ಹತ್ಬೇಕಾದ್ರೆ ಬಸವ ಅಂತ ಹತ್ರಿ, ಇಳಿಬೇಕಾದ್ರೆ ಬಸವ ಅಂತ ಹತ್ರಿ, ಎಲ್ಲೋ ಎಡೆ ಬಿದ್ರೆ ಬಸವಣ್ಣ ಅಷ್ಟೇ ನಿಂದಿರ್ಸ್ತದೆ ಸರ್.
ಹ್ಮ್ ಹ್ಮ್ ಅಷ್ಟ ಶಕ್ತಿ ಐತೆ ಬಸವಣ್ಣನ ಜಪದಲ್ಲಿ.
ಅಷ್ಟೊಂದು ಶಕ್ತಿ ಅದು ಜಪದಲ್ಲಿ ಸರ್.
ಹ್ಮ್ ಹ್ಮ್ ಅಲ್ಲಮ್ಮ, ಈಗ ಕೆಲವರು ಆ ಆ ದೇವ್ರು ಈ ದೇವ್ರು ಆ ಕ್ಷೇತ್ರ ಈ ಕ್ಷೇತ್ರ ಅಂತ ಹೇಳಿ ತಿರ್ಗಾಡಕ್ ಪ್ರವಾಸಕ್ಕಂತ ಹೋಕಾರಲ್ಲ, ದೇವ್ರನ್ನ ಹುಡ್ಕ್ಯಂಡ ಅಂತವ್ರಿಗೆ ನೀ ಏನ್ ಹೇಳ್ತೀವ?
ಹ್ಞೂ ಹೋಕಾರ ಸರ್. ಹ್ಞೂ ಹೇಳ್ತೀವಿ ಸರ. ಹೇಳಿದ್ರುನು ಅಯ್ಯೋ ಎಲ್ಲ ಬಸವ ತತ್ವಂತೆ ಒಂದ ದೇವ್ರಂತೆ ಎಡ ದೇವ್ರಂತೆ ಅಂತಾರೆ ಸರ್.
ಹ್ಮ್ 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 ಹ್ಮ್.
ಇಟ್ಟಾಂಡಿ ಬದಿಗಳು ಅದಾರ.
ಅಲ್ಲಮ್ಮ, ಅವ್ರು ದೇವ್ರನ್ನ ಹುಡ್ಕ್ಯಂಡ್ ಹೋಕಾರಲ್ಲ, ಅಲ್ಲಿ ದೇವ್ರೈತಿ ಇಲ್ಲಿ ದೇವ್ರೈತಿ ಅಂತ ಅಂತವ್ರಿಗೆ ಏನ್ ಹೇಳ್ತೀವ ಅಂತ?
ಹಾಂ ಎಲ್ಲೈತೆ ಸರ್? ಕಾಶಿ ಕೇದಾರ ಮೊದಲಾದ ಪುಣ್ಯಕ್ಷೇತ್ರಗಳಲ್ಲಿರುವ ದೇವರು ದೇವರಲ್ಲ, ತನ್ನನ್ನೇ ತಾನು ಅರಿತು ನೋಡು ಅಪ್ರಪ್ರಮಾಣ ಕೂಡಲ ಸಂಗಮ ದೇವ.
ಹ್ಮ್.
ತನ್ನ ತಾನು ಅರಿಲಾರ್ದ ಆ ತಾ ತೀರ್ಥಕ್ಕೆ ಹೋಗಿ ಕ್ಷೇತ್ರಕ್ಕೆ ಹೋಗಿ ಏನ್ರಿ ಇದು ಮಾಡೋದು ದಾಂಧೆ, ಇದು ಏನ್ರಿ ಇದು, ಇದು ಮಹಾ ತಪ್ಪಿದು.
ಹ್ಮ್. ಹ್ಮ್. ಏನ್ ಕಾಣತ್ತ? ಹ್ಮ್ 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 ಹ್ಮ್.
ಹೌದಾ? ಮನೆಯಲ್ಲಿ ಪ್ರೀತಿಲಿಂದ ಭೋಜನ ಮಾಡಿಸ್ರಿ ಮಕ್ಕಳಿಗೆ, ಎಲ್ಲರಿಗೆ ಪ್ರಸಾದ ಕೊಡ್ರಿ.
ಹ್ಮ್.
ನಿಮ್ಗೆ ರೊಕ್ಕ ಹೆಚ್ಚಾತಂದ್ರೆ ಪ್ರಸಾದ ಕೊಡ್ರಿ ಇಲ್ಲ ದಾನಿಗಳಿಗೆ.
ಅಲ್ಲೇ ದೇವ್ರು ಕಾಣ್ಬೋದು.
ಎಲ್ಲ ಕಾಣ್ಬೋದಲ್ರಿ ಪ್ರಸಾದದಲ್ಲಿ ದೇವ್ರು.
ಹ್ಮ್.
ಅಸ್ತವ್ರಿಗೆ ಅಮ್ಮ ಅಂತ ಬಂದ್ರ ಒಂದ್ಸರಿ ನೀರು ಕೊಡ್ರಿ.
ಹ್ಮ್.
ಯವ್ವ ನಮ್ಮವ್ವ ನನ್ನ ತಾಯಿ ನೀನು ಬಾಯಾರಿಗಿತ್ತು ನೀರು ಕೊಟ್ಟೆವ್ವ ಅಂತ.
ಹ್ಮ್ ಹ್ಮ್ ಹ್ಮ್.
ಹೌದ್ರಾ? ಏನ್ರಿ ಎಲ್ಲ ಜನ ಏನು ಮಾಡೋಕ್ಕಾಗಲ್ರಿ, ಅವ್ರು ಮಾಡ್ಬಿಟ್ಟಾರ.
ಹ್ಮ್.
ಈಗ ಅವ್ರಿಗೆ ಹೆಚ್ಚು ಕಮ್ಮಿ ಹೇಳಕ್ ಹೋದ್ರೆ ಓ ಬಸವ ತತ್ವದವ್ರು ಇವ್ರು ಅಂತಾರ.
ಹ್ಮ್ ಹ್ಮ್.
ಅನ್ಲಿ, ನಾವು ಬಸವ ತತ್ವದ ಅಭಿಮಾನಿಗಳಂದ್ರೆ ನಮ್ಗೆ ಹೆಮ್ಮೆ ಇವತ್ತು, ಖುಷಿ ರೀ ಸರ್.
ಖುಷಿ. ಹ್ಮ್ ಹ್ಮ್.
ನಮ್ದು ಏನ ಯಾಕೆ ಆಡೋಲ್ರಕ್ಕ ಬಿಡ್ರಿ.
ಹ್ಮ್.
ಶರಣರಿಗೆ ನಿಂದೆ ಆಡಿದರೆ ಸುಣ್ಣದ ಕಲ್ಲು ಕಟ್ಟಿಗೊಂದು ಮಡುಗಿನಕ ಬಿದ್ದಂತೆ ಅಂತ ನಾವು ವಚನ ಕೊಟ್ಬಿಟ್ಟನ್ರಿ ಬಸವಣ್ಣ.
ಹ್ಮ್.
ಅದೇ ನಾವು ಸುಣ್ಣದ ಕಲ್ಲಿನಕ ಅವ್ರು ಬೀಳ್ರಕ್ಕ ನಮಗೆ ಇನ್ನು ಆಡಿ ನಾವ್ ಯಾಕ್ರಿ ಅವ್ರಿಗೆ ಹೆಸರು?
ಹ್ಮ್. ತಲೆ ಕೆಡಿಸ್ಕೊಳ್ಳಲ್ಲ.
ನೋ ಎಂಟ್ರಿ ರೀ ಅದ್ರಾಗ. ನಾವು ಮಾತ್ರ.
ಹ್ಮ್ ಹ್ಮ್ ಹ್ಮ್. ಎಷ್ಟವ ಮಕ್ಳು ನಿಮ್ಗ?
ನಮಗೊಬ್ಬ ಹೆಣ್ಮಗಳು ಒಬ್ಬ ಗಂಡು ಮಗ ರೀ.
ಹಾಂ ಹಾಂ
ಹ್ಞೂ ಸೆಕೆಂಡ್ ಪಿ ಯು ಸಿ ಓದ್ತಾಳ್ರಿ ನನ್ನ ಮಗಳು.
ಹಾಂ ಹಾಂ.
ಹ್ಞೂ ಒಬ್ಬ ಐದನೇ ಕ್ಲಾಸ್ ಓದ್ತಾನೆ ರೀ.
ಸೆಕೆಂಡ್ ಪಿ ಯು ಸಿ ಓದ್ತಾವು ಮಕ್ಕಳು.
ಓದ್ತಾಳ್ರಿ ಮಗಳು.
ನೀವು ನೋಡಿದ್ರೆ ಇನ್ನೂ ಸಣ್ಣ ಹುಡ್ರು ಇದ್ದಂಗದ್ರಿ.
ಮತ್ತೇನು ರೀ ವಯಸ್ಸದಾಗ ಈಗ ಮಕ್ಕಳು ಜಲ್ದಿ ಮದ್ವೆ ಮಾಡಿ ಕೊಡ್ತಾರ ಹದಿನೆಂಟು ವರ್ಷಕ್ಕೆ ನಮ್ಮನ್ನು.
ಹ್ಮ್. ಹ್ಮ್.
ಮತ್ತೆ ಆಗ ಎತ್ತಿ ಬಿಟ್ಟಿವಿ ರೀ. ಎರಡು ಮಕ್ಳು ಅದಾವ ರೀ.
ಇರ್ಲಿ ಇರ್ಲಿ, ಭಾಳ ಚಲೋ ಆತ್ರಿ.
ಹ್ಞೂ ರೀ.
ಹ್ಮ್ ನಿಮ್ ಕಾಯಕ ದಿನ ಇದೆ ಕೆಲಸ.
ನಮ್ದು ಇದೆ ಸರ್.
ಹ್ಮ್ ಕೃಷಿ ಕೆಲಸ ಮಾಡೋದು.
ನಾವು ಕೃಷಿ ಕೆಲಸ ರೀ.
ಹ್ಮ್.
ಒಂದು ಆರು ಪ್ಯಾಕೆಟ್ ಮೆಕ್ಕೆಜೋಳ ಹಾಕೀವಿ ನಾವು, ನೀರು ಕಟ್ತಿದ್ದೀವಿ ರೀ.
ಹ್ಮ್. ಹ್ಮ್.
ಇವ ನಮ್ಮ ತಮ್ಮನವರು ಕ್ರಾಸ್ ಮಾಡ್ಯಾರ ರೀ, ತವ್ರ ಮನೆ ಹೊಲ ರೀ ಇದು ನಮ್ಮದು.
ಹಾಂ ಹಾಂ ಹಾಂ
ಲೇಬರ್ ಸಿಕ್ಕಿಲ್ಲಕ್ಕ ಅಂತಂದ್ರಿ ನಮಗೆ. ಮತ್ತೆ ತವ್ರ ಮನೆ ಅನ್ನೋದು ಒಂದು ಜಾಸ್ತಿ ಅಲ್ರಿ, ಹೆಣ್ಣಿಗೆ ಏನೋ ಯಾಕಾಗಲ್ಲಕ್ಕ ಪ್ರೇಮ್ ರೀ.
ಹಾಂ ಪ್ರೇಮ. ಹ್ಮ್.
ನಂದೊಂದು ದಿನ ದುಡಿದ್ರೆ ನಾಲ್ಕು ಮಗ್ಗಿ ಕುಂತ್ರೆ ಇದಾಗುತ್ತಲ್ಲ ಅನ್ನೋದಕ್ಕೆ ನಮ್ಮದು ಬಂದೀವಿ ರೀ.
ಈಗ ತವ್ರ ಮನೆಗೆ ಬಂದ.
ನಮ್ಮ ಯಜಮಾನ್ರು ನೀರು ಕಟ್ಟಕತ್ಯಾರ ರೀ ಹೊಲ್ದಾಗ ದನ ಕಟ್ಕೊಂಡು ಹೋಗಂದ್ರಿ, ಬಂದೀವಿ ನೋಡ್ರಿ ಸರ್.
ಹಾಂ ಹಾಂ. ಅವಾ ವಾ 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 ಚಲೋ ಆತವ.
ಹ್ಞೂ ರೀ.
ತವ್ರ ಮನೆಗೆ ಬಂದು ಈಗ ತವ್ರ ಮನೆ ಬೆಳಗಾಕತ್ತಿ ಈಗ.
ಹ್ಞೂ ಪ್ಲಾಟ್ ಏ ಮತ್ತು ಏನು ಮಾಡ್ಬೇಕು ರೀ, ಹೆಣ್ಮಕ್ಳದೊಂದು ತವ್ರ ಮನೆ ಅನ್ನೋದು ಭಾಳ ಇಷ್ಟ ರೀ.
ತವ್ರ ಮನೆ ಅಂದ್ರೆ ಹಾ.
ಮೇಲು ಕೀಳು ಕೊಳಕು ಕೊಚ್ಚಿ ಮನವು ಸ್ವಚ್ಛವಾಗಲಿ.